ಈ ದಿನದ ಸರಳ agnihotra ಕಾರ್ಯಕ್ರಮಕ್ಕೆ ತಮ್ಮನ್ನು ಸ್ವಾಗತಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಅಗ್ನಿಹೋತ್ರದ ಸೂರ್ಯಾಸ್ತಮ ಕಾರ್ಯಕ್ರಮದ ಒಂದು ವಿಧಿವಿಧಾನವನ್ನು ನೋಡೋಣ. ಅದಕ್ಕಿಂತ ಮೊದಲು ಈ ಒಂದು ಸೂರ್ಯೋದಯ, ಸೂರ್ಯಾಸ್ತಮ ಈ ಒಂದು ಕಾಲಘಟ್ಟವನ್ನು ನಾವೊಮ್ಮೆ ನೋಡೋಣ. ಸೂರ್ಯೋದಯ ಮತ್ತು ಸೂರ್ಯಾಸ್ತಮದಲ್ಲಿ ಇದೊಂದು ವಿಶೇಷವಾದ ಗಳಿಗೆಯಾಗಿದೆ. ಈ ಒಂದು ಸಮಯವನ್ನು ನೋಡೋದಾದರೆ ಹಗಲು ಮತ್ತು ಇರುಳು ಎರಡು ಮಿಶ್ರಿತವಾಗಿರುವಂಥ ಸಮಯ ಆಗಿದೆ. ಸೂರ್ಯೋದಯದಲ್ಲಿ ಸೂರ್ಯೋದಯ ಆಗ್ತಿದ್ದ ಹಾಗೆ ಬೆಳಕಿನತ್ತಾಗ ಬರ್ತಾ ಕತ್ತಲು ಕಡಿಮೆ ಆಗ್ತಾ ಬೆಳಕಿನೆಡೆಗೆ ಸಾಗುವಂಥ ಒಂದು ಗಳಿಗೆ ಆಗಿದ್ರೆ, ಸೂರ್ಯಾಸ್ತಮದಲ್ಲಿ ಬೆಳಕಿನಿಂದ ಕತ್ತಲೆಡೆಗೆ ಸಾಗುವಂಥ ಮಿಶ್ರಿತವಾದಂಥ ಸಮಯವೇ ಸೂರ್ಯಾಸ್ತಮ. ಈ ಒಂದು ಗಳಿಗೆಯಲ್ಲಿ ಅದ್ಭುತವಾದಂಥ ಪ್ರಾಣ ಚೈತನ್ಯ ಶಕ್ತಿ ನಮ್ಮ ಪರಿಸರದಲ್ಲಿ ಇರುತ್ತೆ. ಹಾಗೆ ಪರಿಸರದಲ್ಲಿ ಬದಲಾವಣೆಯು ಕೂಡ ನಾವು ಕಾಣ್ತೀವಿ. ಹಾಗೆ ಜೀವನದಲ್ಲಿ ನೋಡೋದಾದರೆ ಒಂದು ವಿಚಾರಗಳಿಗಾಗಿ ಸುಖ, ಶಾಂತಿ, ಆರೋಗ್ಯ, ಮನಃಶಾಂತಿಗೋಸ್ಕರ ನಾವು ಪರಿತಪಿಸ್ತಾ ಇದ್ದೀವಿ. ಅದನ್ನು ಪಡೆದುಕೊಳ್ಳೋದಕ್ಕೆ ಹಲವಾರು ರೀತಿಯ ಒಂದು ಪ್ರಯತ್ನವನ್ನು ನಾವು ನಿತ್ಯ ಹಾಗೂ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಆದರೆ ವೇದವು ಪ್ರತಿನಿಧಿಸಿರುವಂಥ ಆಚರಣೆಗಳಲ್ಲಿ agnihotra ಕೂಡ ಒಂದಾಗಿದೆ. ಆ ಆಚರಣೆಯಲ್ಲಿ ಅಗ್ನಿಹೋತ್ರದ ಸೂರ್ಯಾಸ್ತಮದ ಆಚರಣೆಯು ಒಂದು ವಿಶೇಷವೇ. ಹಾಗೆ ಜೀವನದಲ್ಲಿ ನೋಡೋದಾದರೆ ಎಲ್ಲವೂ ಎರಡೆರಡಾಗಿದೆ. ಉದಾಹರಣೆಗೆ ನೋವು ನಲಿವು, ಸುಖ ದುಃಖ, ಗೆಲುವು ಸೋಲು, ಹೀಗೆ ಜೀವನದಲ್ಲಿ ನೋಡೋದಾದರೆ ಎಲ್ಲವೂ ಎರಡು. ಹಾಗೆ ಪ್ರಕೃತಿಯಲ್ಲಿ ನೋಡೋದಾದರೂ ಕೂಡ ಹಗಲು ಮತ್ತು ಇರುಳು. ಸೊ ಹಾಗೆ ನಮ್ಮ ಅಗ್ನಿಹೋತ್ರದಲ್ಲಿ ಕೂಡ ಎರಡೂ ಸಮಯವನ್ನು ಪ್ರಶಸ್ತವಾದ ಸಮಯ ಮತ್ತು ಅಗ್ನಿಹೋತ್ರಕ್ಕೆ ಸೂಕ್ತವಾಗಿರುವಂಥದ್ದು. ಇನ್ನೂ ಒಂದು ದೃಷ್ಟಿಯಲ್ಲಿ ನೋಡೋದಾದರೆ ನಮ್ಮ ದೇಹದಲ್ಲಿ ಎರಡು ರೀತಿಯ ಉಸಿರಾಟ, ಒಂದು ನಿಶ್ವಾಸ ಮತ್ತು ಪ್ರಶ್ವಾಸ. ಸೊ ಶ್ವಾಸವನ್ನು ತಗೊಳ್ಳುವಂಥ ಪ್ರಕ್ರಿಯೆ ಮತ್ತು ಶ್ವಾಸವನ್ನು ಹೊರಹಾಕುವಂಥ ಪ್ರಕ್ರಿಯೆ ನಮ್ಮ ದೇಹದಲ್ಲಿ ನಡೀತಾ ಇದೆ. ಸೊ ಈ ಒಂದು ಪ್ರಕ್ರಿಯೆಯಲ್ಲೂ ಕೂಡ ಎರಡು ಭಾಗ ಇದೆ. ಅದಕ್ಕೆ ಸೂರ್ಯನಾಡಿ ಮತ್ತು ಚಂದ್ರನಾಡಿ. ನಮ್ಮ ದೇಹದಲ್ಲಿ ಪ್ರಮುಖವಾಗಿ ಮೂರು ನಾಡಿಗಳು, ಸುಷುಮ್ನ ನಾಡಿ, ಸೂರ್ಯನಾಡಿ, ಚಂದ್ರನಾಡಿ. ಆದರೆ ಉಸಿರಾಟ ಪ್ರಕ್ರಿಯೆ ಆಗುವಂಥದ್ದು ಸೂರ್ಯನಾಡಿ ಮತ್ತು ಚಂದ್ರನಾಡಿಯಲ್ಲಿ. ಹೀಗೆ ಉದಾಹರಣೆಗೆ ಮೆಡಿಕಲ್ ಸೈನ್ಸ್ ಹೇಳೋದು ಈ ಒಂದು ಉಸಿರಾಟ ಪ್ರಕ್ರಿಯೆಯಲ್ಲಿ ಇನ್ಹಲೇಷನ್ ಅಂಡ್ ಎಕ್ಸಲೇಷನ್ ಅಂತ ಹೇಳಿದರೆ, ಯೋಗದ ಪ್ರಕ್ರಿಯೆಯಲ್ಲಿ ನೋಡೋದಾದರೆ ಇದನ್ನು ಐದು ಭಾಗವಾಗಿ ವಿಂಗಡಿಸಿದ್ದಾರೆ. ಅದರಲ್ಲಿ ಶ್ವಾಸ, ಪ್ರಶ್ವಾಸ, ನಿಶ್ವಾಸ, ಹಾಗೆ ಸಹಜ ಕುಂಭಕ, ಬಾಹ್ಯ ಕುಂಭಕ, ಅಂತರ್ಕುಂಭಕ, ಹೀಗೆ ಐದು ಉಸಿರಾಟವನ್ನು ಐದು ಭಾಗವಾಗಿ ವಿಂಗಡಿಸಿದ್ದಾರೆ. ಇದರಲ್ಲಿ ತುಂಬ ಪ್ರಮುಖವಾಗಿರುವಂಥದ್ದಾದರೆ ನಮ್ಮ ದೇಹದ ಯ ಬಲಭಾಗ ಸೂರ್ಯನಾಡಿ, ಎಡಭಾಗ ಚಂದ್ರನಾಡಿ. ಶರೀರದಲ್ಲಿ ಒಟ್ಟು ಎಪ್ಪತ್ತೆರಡು ಸಾವಿರ ನರನಾಡಿಗಳು ಇದ್ದರೆ ಅದನ್ನು ಎರಡು ಭಾಗವಾಗಿ ವಿಂಗಡಿಸಿ ನೋಡಲಾಗತ್ತೆ. ಹೀಗೆ ಎಲ್ಲವೂ ಎರಡನ್ನ ಕಾಣ್ ಅಂದರೆ ಮಹತ್ವವನ್ನು ಕಾಣೋದ್ರಿಂದ ಅಗ್ನಿಹೋತ್ರದಲ್ಲೂ ಕೂಡ ಪ್ರಾತಃ ಕಾಲದಲ್ಲಿ ಮಾಡುವಂಥ ಸೂರ್ಯೋದಯದ ಅಗ್ನಿಹೋತ್ರ ಹಾಗೂ ಸಂಧ್ಯಾ ಸಮಯದಲ್ಲಿ ಮಾಡುವಂಥ ಸೂರ್ಯಾಸ್ತಮ ಅಗ್ನಿಹೋತ್ರವು ಪ್ರಶಸ್ತವಾಗಿರುವಂಥದ್ದು ಮತ್ತು ಅತಿ ಅದ್ಭುತವಾದಂಥ ಪರಿಣಾಮವನ್ನು ನೀಡುತ್ತೆ. ಇದು ಸ್ವಕಲ್ಯಾಣ ಹಾಗೂ ಲೋಕ ಕಲ್ಯಾಣಕ್ಕೆ ಪ್ರತೀತವಾದಂಥ ಒಂದು ಆಚರಣೆಯ ವಿಧಿ. ವೇದದಲ್ಲಿ ಪ್ರತಿಪಾದಿಸಿರುವಂಥ ಆಚರಣೆ ಹಲವಾರು ಆಚರಣೆಗಳಲ್ಲಿ ಇದು ಒಂದು ಕೂಡ ಪ್ರಮುಖವಾಗಿ ಘಟ್ಟವಾಗಿದೆ. ಕಾರಣ ಮನುಷ್ಯನ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ ಹಾಗೂ ಮನಃಶಾಂತಿಯನ್ನು ಹೆಚ್ಚಿಸುವಂಥ ಒಂದು ಆಚರಣೆಯೇ ನಮ್ಮ ಅಗ್ನಿಹೋತ್ರವಾಗಿದೆ. ಈ ಒಂದು ಅಗ್ನಿಹೋತ್ರದ ಸಂಧ್ಯಾಕಾಲದಲ್ಲಿ ಮಾಡುವಂಥ ಕಾರ್ಯಕ್ರಮದಲ್ಲಿ ನಾವು ಏನೆಲ್ಲ ಇಲ್ಲಿ ಬಳಸ್ಕೋಬೇಕು ಅನ್ನೋದನ್ನು ನೋಡೋಣ. ತಾಮ್ರದ ಸಣ್ಣ ಪಿರಮಿಡ್ ಆಕಾರದ ಒಂದು ತಾಮ್ರದ ಕುಂಡ, ಹಾಗೆ ಈ ಒಂದು ಹೋಮಕ್ಕೆ ಅಗತ್ಯ ಇರುವಂಥ ದೇಸಿ ಹಸುವಿನ ಭರಣಿ, ಹಾಗೆ ದೇಸಿ ಹಸುವಿನ ತುಪ್ಪ, ತುಂಡಾಗದೇ ಇರುವಂಥ ಹಾಗೂ ಪಾಲಿಶ್ ಆಗದೇ ಇರುವಂಥ ಉದ್ದನೆಯ ಅಕ್ಕಿ, ಹಾಗೆ ಈ ಒಂದು ಅಗ್ನಿಯ ಪ್ರಜ್ವಲನವನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ತುಪ್ಪದಲ್ಲಿ ಅದ್ದಿರುವಂಥ ಹತ್ತಿ, ಇದನ್ನು ಬಳಸಿಕೊಂಡು ಈ ಒಂದು ಸರಳವಾದ ಅಗ್ನಿಹೋತ್ರ ವಿಧಿವಿಧಾನವನ್ನು ಆಚರಣೆ ಮಾಡೋಣ. ಸೂರ್ಯಾಸ್ತಮ ಸಮಯದ ಈ ಒಂದು ಆಚರಣೆ ಅದ್ಭುತ ಪರಿಣಾಮವನ್ನು ಕೊಡಲಿದೆ. ಈ ಒಂದು ಆಚರಣೆ ವಿಧಾನವನ್ನು ಶುರು ಮಾಡೋಣ. ಸಂಧ್ಯಾಕಾಲದಲ್ಲಿ ಅಗ್ನಿಹೋತ್ರದ ಒಂದು ಕಾರ್ಯಕ್ರಮವನ್ನು, ವಿಧಿವಿಧಾನವನ್ನು ಪ್ರಾರಂಭಿಸೋಣ. ಪ್ರಾರಂಭದಲ್ಲಿ ದೇಸಿ ಹಸುವಿನ ಭರಣಿಯನ್ನು ನಾವು ಜೋಡಿಸ್ತಾ ಬರೋಣ. ಮೊದಲಿಗೆ ಸಣ್ಣ ಒಂದು ತುಂಡನ್ನು ಈ ಅಗ್ನಿಕುಂಡದ ಮಧ್ಯದಲ್ಲಿ ಪ್ರತಿಷ್ಠಾಪಿಸಬೇಕು. ನಂತರ ಒಂದು ನಾಲ್ಕು ತುಂಡುಗಳನ್ನು ನಾವು ಈ ಒಂದು ಅಗ್ನಿಕುಂಡದ ಸುತ್ತಲೂ ಜೋಡಿಸ್ತಾ ಬರೋಣ ಹೀಗೆ. ಹಾಗೆ ಒಂದು ಸಣ್ಣ ಮಧ್ಯದಲ್ಲಿ ಅಂತರವಿರಲಿ. ಈ ಅಂತರದ ಮಧ್ಯದಲ್ಲಿ ದೇಸಿ ಹಸುವಿನಿಂದ ತುಪ್ಪದಿಂದ ಅದ್ದಿದಂಥ ಈ ಬತ್ತಿಯನ್ನು ನಾವು ಮಧ್ಯದಲ್ಲಿ ಇಟ್ಕೊಳ್ಳೋಣ. ನಂತರ ಈಗ ಅಗ್ನಿಯನ್ನು ಪ್ರಜ್ವಲಿಸ್ತಾ ಸಾದ್ ಇಲ್ಲಿ ಆದರೆ ನಾವು ಸಂಧ್ಯಾ ಸಮಯದಲ್ಲಿರುವಂಥ ಮಂತ್ರವನ್ನು ನಾವು ಹೇಳ್ಬೋದು, ಹಸತೋಮ ಸದ್ಗಮಯ. ಹಾಗೆ ಅಗ್ನಿಗೆ ಅಗ್ನಿಯ ಮಂತ್ರವನ್ನು ಕೂಡ ನಾವು ಹೇಳ್ಬೋದು, ಅಥವಾ ಅಗ್ನಿ ಗಾಯತ್ರಿ ಮಂತ್ರವನ್ನು ಕೂಡ ಇಲ್ಲಿ ನಾವು ಪಠಿಸ್ಬೋದು. ಈಗ ಅಗ್ನಿಯ ಪ್ರಜ್ವಲನವನ್ನು ಮಾಡೋಣ.
ಮತ್ತು ಇನ್ನೊಂದು ವಿಶೇಷ ಅಂದರೆ, ಮುಖ್ಯವಾಗಿ ಗಮನಿಸಬೇಕಾಗಿರೋ ಅಂಶ ಅಂತ ಹೇಳಿದ್ರೆ, ಅಗ್ನಿ ಪ್ರಜ್ವಲ ಆದ ನಂತರ ಕಡ್ಡಿಯನ್ನು ಕೂಡ ಈ ಅಗ್ನಿಕುಂಡದಲ್ಲಿ ಬಿಡಬಾರ್ದು. ನಾವೆಲ್ಲ ವಸ್ತುಗಳನ್ನು ಕೂಡ ನಾವು ಇಲ್ಲಿ ಜಾಗರೂಕತೆಯಿಂದ ಬಳಸ್ತಾ ಇದ್ದೀವಿ. ಯಾಕೆ ಅಂದರೆ ಇಲ್ಲಿ ಏನನ್ನು ಬಳಸ್ತಾ ಇದ್ದೀವಿ, ಏನನ್ನು ಇಲ್ಲಿ ಕೊಡ್ತಾ ಇದ್ದೀವಿ, ಅದು ತುಂಬ ಬಹಳ ಪ್ರಮುಖವಾಗಿ ಪ್ರಮುಖವಾಗಿರುತ್ತೆ. ಹಾಗಾಗಿ ಇತರ ವಸ್ತು ಯಾವುದನ್ನು ಇಲ್ಲಿ ನಾವು ಆ ಅಗ್ನಿಕುಂಡದಲ್ಲಿ ಹಾಕಬಾರ್ದು. ಇದರ ಕಡ್ಡಿಯನ್ನು ಕೂಡ ನಾವು ಹೊರಗಡೆ ಇಡಬೇಕು. ಈಗ ಅಗ್ನಿಸ್ಪರ್ಶ ಕೊಟ್ಟಿದ್ದೀವಿ. ಹೀಗೊಂದು ಸಂಧ್ಯಾಕಾಲ ಆಗಿರೋದ್ರಿಂದ ಒಂದು ಮಂತ್ರವನ್ನು ನಾವು ಹೇಳೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಅದರೊಂದಿಗೆ ದೇಸಿ ಹಸುವಿನ ಭರಣಿಯ ಜೊತೆಗೆ ದೇಸಿ ಹಸುವಿನ ತುಪ್ಪವನ್ನು ಮುಟ್ಟಿರುವಂಥದ್ದನ್ನು ನಾನು ಮಧ್ಯದಲ್ಲಿ ಇಡ್ತಾ ಇದ್ದೀನಿ. ಹೀಗೆ ನಾವು ತುಪ್ಪದಲ್ಲಿ ಅದ್ದಿರುವಂಥ ಬತ್ತಿ ಮತ್ತು ಭರಣಿಯ ಸಹಾಯದ ಮೂಲಕ ಅಗ್ನಿಯ ಸ್ಪರ್ಶವನ್ನು ನಾವು ಮಾಡಿದ್ದೀವಿ. ಇನ್ನೊಂದು ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕಾಗಿರೋದು, ಸೂರ್ಯಾಸ್ತಮ ಸಮಯ ಎಲ್ಲ ಕ್ಷೇತ್ರಗಳಲ್ಲೂ ಒಂದೇ ಇರೋದ್ರಿಲ್ಲ. ಆ ಕಾಲಕ್ರಮೇಣ ಆ ಒಂದು ಇರುವಂಥ ನೀವು ವಾಸಿಸುವಂಥ ಸ್ಥಳಕ್ಕೆ ಅನುಗುಣವಾಗಿ ಬದಲಾವಣೆಗಳಿರುತ್ತೆ. ಅಂದರೆ ಅದರಲ್ಲಿ ಸಮಯ, ನಿಗದಿತ ಸಮಯವನ್ನು ನಾವು ನೋಡ್ಕೊಳ್ಬೇಕು. ಇದಕ್ಕೆ ಪೂರಕವಾಗಿ ನಾವು ಒಂದು ವಿಶ್ವ agnihotra ಆ್ಯಪ್ ಅದರ ಮೂಲಕ ನಾವು ಇದನ್ನು ಕಂಡುಕೊಳ್ಬೋದು. ನೀವಿರುವಂಥ ಸ್ಥಳದ ಲೊಕೇಶನನ್ನು ಹಾಕಿದಾಗ ಅಲ್ಲಿ ಸೂರ್ಯಾಸ್ತಮದ ನಿಗದಿತ ಸಮಯವನ್ನು ಅದು ತೋರಿಸುತ್ತೆ. ಆ ಸಮಯಕ್ಕೆ ನಾವು ಪೂರ್ಣಾಹುತಿಯನ್ನು ಮಾಡಬೇಕು. ಈಗ ಅಗ್ನಿ ಚೆನ್ನಾಗಿ ಪ್ರಜ್ವಲಿಸ್ತಾ ಇದೆ ಮತ್ತು ಸೂರ್ಯಾಸ್ತಮ ಮತ್ತು ಅಗ್ನಿಹೋತ್ರವನ್ನು ಕಾರ್ಯದ ಏನು ಮಾಡಬೇಕಂದ್ರೆ, ಅದಕ್ಕಿಂತ ಒಂದು ಎರಡು ಮೂರು ನಿಮಿಷದ ಹಿಂದೆ ಈ ರೀತಿ ಅಗ್ನಿ ಪ್ರಜ್ವಲನ ಮಾಡಿಕೊಂಡ್ರೆ ಸಾಕು. ಈಗ ಮತ್ತೊಂದು ಪಾತ್ರೆಯಲ್ಲಿ ತುಪ್ಪದಿಂದ ಕಲಸಿರುವಂಥ ಮಿಶ್ರಿತವಾದಂಥ ಅಕ್ಕಿ, ಎರಡು ಭಾಗವಾಗಿ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ. ಈ ಎರಡು ಭಾಗ ಎರಡು ಮಂತ್ರ ಸರಳ ಮಂತ್ರವನ್ನು ಹೇಳ್ತಾ ಈ ಒಂದು ಅಗ್ನಿಹೋತ್ರವನ್ನು ಪೂರ್ಣಗೊಳಿಸಬೇಕು. ಅಗ್ನಿ ಪ್ರಜ್ವಲಿಸ್ತಾ ಇದೆ. ಹಾಗೆ ಇವತ್ತಿನ ನಿಗದಿತ ಸಮಯವನ್ನು ನಾವು ನೋಡಬೇಕು. ಆ ಸಮಯದಲ್ಲಿ ಸರಿಯಾಗಿ ಈ ಒಂದು ಮಂತ್ರದೊಂದಿಗೆ ಒಂದು ಆಹುತಿಯನ್ನು ಎರಡು ಬಾರಿ ಆಹುತಿಯನ್ನು ಕೊಡಬೇಕು. ಮೊದಲನೇ ಆಹುತಿ ಸೂರ್ಯಾಸ್ತಮ ಸಮಯ ಸಮೀಪಿಸ್ತಾ ಇದೆ. ಆಗ್ನೇಯೇ ಸ್ವಾಹ, ಆಗ್ನೇಯೇ ಇದಂ ನಮಃ. ಎರಡನೇ ಆಹುತಿ ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಹೀಗೆ ಎರಡು ಆಹುತಿಗಳು ಹಾಗೂ ಎರಡು ಮಂತ್ರವನ್ನು ಪಠಿಸಿದ ನಂತರ ಪೂರ್ಣ ದೃಷ್ಟಿ ಅಗ್ನಿಯ ಕಡೆಗೆ ಗಮನವನ್ನು ಹರಿಸಿ ಮುಖ ಪ್ರಸನ್ನವಾಗಿದ್ದು ಶಾಂತ ಮನಸ್ಸಿನಿಂದ ಅಗ್ನಿಯ ಮುಂದೆ ಪ್ರಾರ್ಥನೆಯನ್ನು ಮಾಡ್ತಾ ಬನ್ನಿ. ಹಾಗೆ ಎರಡು ನಿಮಿಷ ಧ್ಯಾನ ಧ್ಯಾನ ಸ್ಥಿತಿಯಲ್ಲಿ ಕುಳಿತು ಅಗ್ನಿಹೋತ್ರದ ಮುಂದೆ ಪ್ರಾರ್ಥನೆಯನ್ನು ಸಲ್ಲಿಸಿ ನಂತರ ಅಗ್ನಿಹೋತ್ರಕ್ಕೆ ನಮಸ್ಕಾರವನ್ನು ಸಲ್ಲಿಸಿ ಮೂರು ಬಾರಿ ಪ್ರದಕ್ಷಿಣೆಯನ್ನು ಬಂದು ನಂತರ ಅಗ್ನಿಹೋತ್ರಕ್ಕೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸಿ. ಈ ಒಂದು ಅಗ್ನಿಹೋತ್ರದ ಕ್ರಿಯೆ ಮಕ್ಕಳು, ಹಿರಿಯರು, ವಯಸ್ಕರು, ಯುವಕರು ಪ್ರತಿಯೊಬ್ಬರು ಕೂಡ ಮಾಡಬಹುದು. ಮಹಿಳೆಯರು ಮ ನಮಸ್ಕಾರ ಹಾಕಬೇಕಾದ್ರೆ ಅರ್ಧ ಭಾಗ ಅಂದರೆ ಮಂಡಿಗೆ ತಾಕಿ ನಮಸ್ಕಾರ ಹಾಕಿದ್ರೆ ಸಾಕು. ಪುರುಷರು, ಯುವಕರು ನಮಸ್ಕಾರ ಹಾಕುವಾಗ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಬೇಕು. ಇದಾದ ನಂತರ ಅಲ್ಲೇ ವಾತಾವರಣದಲ್ಲಿ ಕೂತು ನಮಸ್ಕಾರ ಸ್ಥಿತಿಯಲ್ಲಿ ಧ್ಯಾನವನ್ನು ಎರಡು ನಿಮಿಷ ಮಾಡಿ ಈ ಒಂದು ಅಗ್ನಿಹೋತ್ರದ ಪ್ರಕ್ರಿಯೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಧನ್ಯವಾದ. ಅಗ್ನಿಹೋತ್ರ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಈ ನಿಮಗೆಲ್ಲರಿಗೊಂದು ಮಾಹಿತಿ, ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಶ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ಖರೀದಿಸ್ಬೋದು.
ನಮಸ್ಕಾರ ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಈ ದಿನ ವಿಶೇಷವಾದ ಕಾರ್ಯಕ್ರಮದಲ್ಲಿ ಕಳೆದ ಬಾರಿ ಕಾರ್ಯಕ್ರಮದಲ್ಲಿ ನಾವು ನೋಡೋದಾದರೆ ಮನೆಯ ಮುಂದೆ ತುಳಸಿ ಸಸ್ಯದ ಬಗ್ಗೆ ಮಹತ್ವವನ್ನು ನಾವು ತಿಳ್ಕೊಂಡ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಮನೆಗೆ ಅಲಂಕಾರೀಕೃತವಾದಂಥ ತರಳಿ ತೋರಣ ಹಾಗೆ ಹೊಸಲಿಗೆ ಬಳಿಯುವಂಥ ಅರಿಶಿನ ಮತ್ತು ಕುಂಕುಮದ ಮಹತ್ವವನ್ನು ತಿಳ್ಕೊಳ್ಳೋಣ. ನಮ್ಮ ಆಚರಣೆಯಲ್ಲಿ ಅರಿಶಿನ ಮತ್ತು ಕುಂಕುಮಕ್ಕೆ ಬಹಳ ಮಾನ್ಯತೆ ಇದೆ. ಆದರೆ ಹಾಗೆ ಮನೆಗೆ ಮನೆಯ ಮುಂದಿನ ಅಲಂಕಾರಕ್ಕೆ ಹಸಿರು ವರ್ಣದ ತಳಿರು ತೋರಣವನ್ನು ನಾವು ಕಟ್ತೇವೆ. ಇದರ ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಳೋಣ. ವಿಶೇಷವಾಗಿ ಹಬ್ಬದ ಹರಿ ಸಂದರ್ಭದಲ್ಲಿ ಮನೆಯ ಮುಂದೆ ಮಾವಿನ ತೋರಣವನ್ನು ಕಟ್ತೀವಿ. ಹಾಗೆ ಬೇವಿನ ಸೊಪ್ಪಿನ ಗುಂಚನ್ನು ಕೂಡ ನಾವು ಕಟ್ತೇವೆ. ಇದರೊಂದಿಗೆ ಬಾಳೆಕಂದನ್ನು ಕೂಡ ಮನೆಗೆ ಅಲಂಕಾರವಾಗಿ ಇಡ್ತೇವೆ. ಇದರೆಲ್ಲ ಈ ಹಿಂದೆ ಒಂದು ವೈಜ್ಞಾನಿಕವಾದ ಅಂಶ ಇರಲೇಬೇಕಲ್ವಾ? ಖಂಡಿತ ಹೌದು. ಈ ಒಂದು ತರಳು ತೋರಣವನ್ನು ಹಬ್ಬದ ಸಂದರ್ಭದಲ್ಲಿ ಕಟ್ಟೋ ಒಂದು ವಿಚಾರ ಏನಂತ ಹೇಳಿದ್ರೆ, ಇದರ ಹಿಂದೆ ಬಹಳ ವೈಜ್ಞಾನಿಕವಾದ ವಿಚಾರವು ಒಳಗೊಂಡಿದೆ. ಅದನ್ನು ಬಿಡಿಸ್ತಾ ಹೋದಾಗ ನಮಗದರ ಮಹತ್ವವು ತಿಳಿತಾ ಬರುತ್ತೆ. ಉದಾಹರಣೆಗೆ ಈ ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಇದು ಔಷಧಿ ಅಂಶದ ಸಸ್ಯಗಳು. ಹಾಗಾಗಿ ಆ ಒಂದು ಸಸ್ಯದ ಎಲೆಗಳನ್ನು ಮನೆಗೆ ಅಲಂಕಾರಿತವಾಗಿ ಹಾಕೋದ್ರಿಂದ ಮನೆಗೆ ಬರುವಂಥ ದುಷ್ಟ ಶಕ್ತಿಗಳು ಹಾಗೆ ಕ್ರಿಮಿಕೀಟಗಳು ಅದನ್ನು ತಡೆಯುವಂಥ ಶಕ್ತಿ ಈ ಒಂದು ಔಷಧಿ ಸಸ್ಯಕ್ಕೆ ಇದೆ. ಹಾಗಾಗಿ ಅದು ಅಲಂಕಾರ ರೂಪದಲ್ಲೂ ಹೌದು, ಹಾಗೆ ವೈಜ್ಞಾನಿಕವಾಗಿ ಮನೆಗೆ ಯಾವುದೇ ರೀತಿಯ ಕ್ರಿಮಿಕೀಟಗಳು ಬರಲೇ ಇರಲಿ ಹಾಗೂ ಮನೆಯಲ್ಲಿರೋರೆಲ್ಲರೂ ಕೂಡ ಆರೋಗ್ಯವಾಗಿ ಸ್ವಸ್ಥವಾಗಿ ಇರಲಿಕ್ಕೆ ಕಾರಣವಾಗಿದೆ. ಅದೇ ರೀತಿಯಲ್ಲಿ ಅರಿಶಿನ ಮತ್ತು ಕುಂಕುಮ ಕೂಡ ಬಹಳ ಪ್ರಾಮುಖ್ಯತೆಯನ್ನು ನಮ್ಮ ಧಾರ್ಮಿಕ ಆಚರಣೆಗಳಲ್ಲಿ ಒಳಗೊಂಡಿದೆ. ಅದರಲ್ಲಿ ವಿಶೇಷವಾಗಿ ಈ ಬಾಗಿಲಿಗೆ ಅಲಂಕೃತವಾಗಿ ಅರಿಶಿನ ಮತ್ತು ಕುಂಕುಮಗಳಿಂದ ಅಲಂಕರಿಸುತ್ತಾರೆ. ಇದರಲ್ಲಿ ಗಮನಿಸೋದಾದರೆ ಈ ಅರಿಶಿನ ಬಹಳ ಮಹತ್ವವನ್ನು ಹೊಂದಿದೆ. ಇದು ಶುದ್ಧತೆಯ ಸಂಕೇತ ಹೌದು, ಹಾಗೆ ಫಲವರ್ತತೆ ಅದು. ಹಾಗೆ ಈ ಒಂದು ಅರಿಶಿನ ಪಾವಿತ್ರದ ಸಂಕೇತ ಕೂಡ ಹೌದು. ಇದು ಬಾಗಿಲಿಗೆ ಅಷ್ಟೇ ಸೀಮಿತ ಆಗಿಲ್ಲ, ಹೊಸಲಿಗೆ ಅಷ್ಟೇ ಸೀಮಿತ ಆಗಿಲ್ಲ, ಮನೆ ಒಳಗೆ ಅಡಿಗೆ ಕೂಡ ನಾವು ಬಳಸುವ ಅರಿಶಿನ ಆಗಿದೆ. ಹೀಗೆ ಮನೆಯ ಹೊರಗಡೆ ಮತ್ತು ಮನೆಯ ಒಳಗಡೆ ಅರಿಶಿಣದ ಮಹತ್ವವನ್ನು ನಾವು ಕಾಣ್ಬೋದು. ಹಾಗೆ ವಿಶೇಷವಾಗಿ ನೀವು ಗಮನಿಸಿರುವ ಹಾಗೆ ಹೆಣ್ಣು ಮಕ್ಕಳ ಸೌಂದರ್ಯ ವರ್ಧನೆಗೆ ಈ ಒಂದು ಅರಿಶಿಣವನ್ನು ಮೈಯೆಲ್ಲ ಬಳ್ಕೊಳ್ತಾಯಿದ್ರು.
ಇದು ಹಿಂದಿನ ಕಾಲದಲ್ಲಿ ಒಂದು ಆರೋಗ್ಯವರ್ಧಕ ಅಲ್ಲದೆ ಸೌಂದರ್ಯವರ್ಧಕವೂ ಆಗಿತ್ತು. ಆದರೆ ಈ ದಿನ ದಿನಗಳಲ್ಲಿ ಹೆಚ್ಚಿನ ಹೊರಗಿನ ಬಜಾರ್ನಲ್ಲಿ ಸಿಗುವಂಥ, ಮಾರುಕಟ್ಟೆಯಲ್ಲಿ ಸಿಗುವಂಥ ಅಲಂಕಾರಿಕೃತ ವಸ್ತುಗಳ ಬಳಕೆ ಹೆಚ್ಚಾದಂತೆ ಅರಿಶಿಣದ ಮಹತ್ವ ಕಡಿಮೆ ಆಗಿಲ್ಲ, ಆದರೆ ಬಳಸುವವರು ಕಡಿಮೆ ಆಗಿದ್ದಾರೆ. ಆದರೆ ಅರಿಶಿಣದ ಗುಣ ಬಹಳ ಅತ್ಯದ್ಭುತ ಮತ್ತು ಪರಿಣಾಮಕಾರಿಯಾದಂಥ ಅಂಶ ಅದು. ಈಗ ಕೆಲವು ಅಂಶಗಳನ್ನ ನಾವು ನೋಡೋದಾದರೆ, ಮದುವೆ ಮನೆಗಳಲ್ಲಿ ಹನ್ನೆರಡು ದಿನದ ಆಚರಣೆಗಳಲ್ಲಿ ಒಂದು ದಿನ ಅರಿಶಿಣದ ಆಚರಣೆ ಇದೆ. ನಮಗೆಲ್ಲ ತಿಳಿದಿರೋ ಹಾಗೆ ಆ ಒಂದು ಮದುವೆಯ ಸಂದರ್ಭದಲ್ಲಿ ಗಂಡು ಮತ್ತು ವರ ಮತ್ತು ವಧುವಿನ ಮುಖ್ಯ ಆರೋಗ್ಯ ಬಹಳ ಮುಖ್ಯ. ಹಾಗಾಗಿ ಅವರ ಆರೋಗ್ಯದ ವರ್ಧನೆಗಾಗಿ ಈ ಅರಿಶಿಣವನ್ನು ಮೈಗೆಲ್ಲ ಬಳದು ಹಾಗೆ ನಂತರ ಅವರಿಗೆ ಅಭ್ಯಂಜನ ಮಾಡಿಸೋದು. ಇದರಲ್ಲಿ ನೀವು ಗಮನಿಸೋದಾದರೆ ಈ ಅರಿಶಿಣವನ್ನು ಬಳ್ಕೊಳ್ಳೋದ್ರಿಂದ ಒಂದು ಸೌಂದರ್ಯವರ್ಧನೆ ಆದರೆ, ಎರಡನೇದು ಆ ಒಂದು ವ್ಯಕ್ತಿಯ ಶರೀರದಲ್ಲಿರುವಂಥ ಎಲ್ಲ ಕ್ರಿಮಿಕೀಟಗಳು ದೂರವಾಗಿ ಆರೋಗ್ಯಪೂರ್ಣವಾಗಿ ಇರ್ತಾರೆ. ಅದರ ಜೊತೆಗೆ ಈ ಅರಿಶಿಣದ ನೀರನ್ನು ಮೈ ಮೇಲೆ ಹಾಕೊಂಡಿದ್ರಿಂದ ಶರೀರದ ಕ್ರಾಂತ್ ಕಾಂತಿ ಹಾಗೆ ಮುಖದ ಕಾಂತಿ ಕೂಡ ಹೆಚ್ಚಾಗುತ್ತೆ. ಇದೊಂದು ಸೌಂದರ್ಯವರ್ಧಕವೂ ಹೌದು. ಅರಿಶಿಣ ಬಹಳ ಅತ್ಯದ್ಭುತವಾದಂಥ ಗಿಡಮೂಲಿಕೆ ಅದು. ಆ ಗಿಡಮೂಲಿಕೆಯನ್ನು ಬಳಸ್ಕೊಳ್ಳೋದ್ರಿಂದ ನಮ್ಮ ಮನೆಗಳಲ್ಲಿ ಕ್ರಿಮಿಕೀಟಗಳ ಸಮಸ್ಯೆಗಳು ದೂರ ಆಗುತ್ತೆ. ಅದರೊಂದಿಗೆ ಅದನ್ನು ಆಹಾರದಲ್ಲಿ ಸೇವಿಸೋದ್ರಿಂದ ಶರೀರಕ್ಕೆ ಅಗತ್ಯವಾದಂಥ ಪೋಷಕಾಂಶಗಳ ಜೊತೆಯಲ್ಲಿ ನಮಗೆ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಉದಾಹರಣೆ ಹೇಳಬೇಕಾದ್ರೆ ಕ್ಯಾನ್ಸರನ್ನು ಗುಣಪಡಿಸುವಂಥ ಶಕ್ತಿ ಕೂಡ ಅರಿಶಿಣಕ್ಕಿದೆ. ಅಷ್ಟು ಅದ್ಭುತವಾದಂಥ ಔಷಧಿ ಅರಿಶಿಣ. ಹಾಗಾಗಿ ಅರಿಶಿಣವನ್ನು ನಾವು ಬಳಸ್ತಾ ಹೋಗ್ತೀವಿ. ಹಿಂದೆ ನೀವು ಗಮನಿಸಿರ್ಬೋದು, ಸಾಕಷ್ಟು ಕಾಯಿಲೆಗಳಲ್ಲಿ ಬಂದಾಗ, ಮಹಾಮಾರಿಗಳು ಬಂದಾಗ ಅರಿಶಿಣ ನೀರನ್ನು ಮನೆ ಮುಂದೆ ಇಡ್ತಾ ಇದ್ರು. ಬೇವಿನ ಸೊಪ್ಪು, ಅರಿಶಿಣ ನೀರನ್ನು ಕಲಸಿರೋ ನೀರನ್ನು ಎಲ್ಲ ಕಡೆ ಸಿಂಪಡಿಸ್ತಾ ಇದ್ರು. ಈ ಮೂಲಕ ಈ ಅರಿಶಿಣದ ಒಂದು ನೀರಿನ ಸಿಂಪಡಿಕೆಯಿಂದ ಕ್ರಿಮಿಕೀಟಗಳು ಸಾವನ್ನಪ್ತಾ ಇತ್ತು. ಹೀಗೆ ನಮ್ಮ ಆರೋಗ್ಯವೂ ಹೆಚ್ಚು ಮಾಡೋದ್ರಿಂದ ಹಾಗೆ ಕ್ರಿಮಿಕೀಟಗಳಿಂದ ದೂರ ಉಳಿಯೋದಕ್ಕೆ ಅರಿಶಿಣ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಇದು ಔಷಧಿಯ ಜೊತೆಗೆ ನಮ್ಮ ಸೌಂದರ್ಯವರ್ಧಕವನ್ನು ಹೆಚ್ಚು ಮಾಡುತ್ತದು, ಏನು ತಪ್ಪಿಲ್ಲ. ಹಾಗೆ ಈ ಒಂದು ಅರಿಶಿಣವನ್ನು ನಾವು ಬಳಸಬೇಕಾದ ಸ್ವಲ್ಪ ಅಂಶಗಳನ್ನ ನಾವು ಗಮನದಲ್ಲಿಡಬೇಕು. ಯಾಕಂದರೆ ಸಾಕಷ್ಟು ಮಾರುಕಟ್ಟೆಯಲ್ಲಿ ಅರಿಶಿಣಗಳು ವಿವಿಧ ರೀತಿಯಲ್ಲಿ ಸಿಗುತ್ತೆ. ಆದರೆ ಯಾವುದು ಶುದ್ಧವಾದ ಅರಿಶಿಣದಿಂದ ಈ ಎಲ್ಲ ಫಲವರ್ಧತೆ ಸಾಧ್ಯ ಇದೆ.
ಆದರೆ ಮಾರುಕಟ್ಟೆಯಲ್ಲಿ ಇವತ್ತು ನೈಜವಾದ ಅರಿಶಿನ ಸಿಗೋದು ಕಷ್ಟ. ದಯವಿಟ್ಟು ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ನೈಜವಾದಂಥ ನೈಸರ್ಗಿಕವಾಗಿರುವಂಥ ಈ ಒಂದು ಅರಿಶಿನ ಕೊಂಬಿನಿಂದ ಅದನ್ನು ಪುಡಿ ಮಾಡಿರುವಂಥ ಶುದ್ಧವಾದ ಅರಿಶಿನವನ್ನು ಬಳಸೋದ್ರ ಮೂಲಕ ನಮ್ಮ ಆರೋಗ್ಯವರ್ಧನೆಯನ್ನು ಹೆಚ್ಚು ಮಾಡಿಕೊಳ್ಳೋಣ. ಮನೆಯ ಹೊರಭಾಗದಿಂದ ಹಿಡಿದು ಮನೆಯ ಒಳಭಾಗದವರೆಗೂ ಅಡಿಗೆಗೆ ಬಳಸ್ಕೊಳ್ಳೋವರೆಗೂ ನಾವು ಅದನ್ನು ಶುದ್ಧವಾದ ಅರಿಶಿನವನ್ನು ಬಳಸ್ಕೊಳ್ತಾ ನಮ್ಮ ಆರೋಗ್ಯವನ್ನು ಹೆಚ್ಚು ಮಾಡ್ಕೊಳ್ತಾ ನಮ್ಮ ಸೌಂದರ್ಯವನ್ನು ಈ ಮೂಲಕ ಹೆಚ್ಚು ಮಾಡಿಕೊಳ್ಳೋಣಂತೆ. ಅರಿಶಿಣದ ಮಹತ್ವದ ಜೊತೆಗೆ ಇದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೇಗೆ ಬಳಕೆ ಆಗ್ತಿದೆ ಅನ್ನೋದನ್ನ ಒಂದೆರಡು ಸಲ ನಾವು ನೋಡೋಣ. ಹಾಗೆ ಈಗ ವಿಶೇಷವಾಗಿ ರಥಯಾತ್ರೆ ಹಾಗೂ ಸಂದರ್ಭದಲ್ಲಿ ನೀವು ಗಮನಿಸಿರ್ಬೋದು, ರಥಯಾತ್ರೆ ಆಚರಣೆಗಳೆಲ್ಲ ಮುಗಿದ ನಂತರ ಕೊನೆಯಲ್ಲಿ ಅರಿಶಿಣದ ಒಂದು ನೀರಡಿಕೆಯನ್ನು ಮಾಡ್ತಾರೆ. ಅಂದರೆ ಅರಿಶಿಣದ ನೀರನ್ನು ಒಬ್ರಿಗೊಬ್ರಿಗೆ ಎರಚ್ಕೊಳ್ತಾ ಇರ್ತಾರೆ. ಇದೊಂದು ವಿಶೇಷ ಆಚರಣೆ. ಯಾಕೆ ಅಂತ ಹೇಳ್ತೀರಾ? ಈ ಒಂದು ಧಾರ್ಮಿಕ ಆಚರಣೆಗಳನ್ನ ಮಾಡಿಕೊಂಡು ಬರುವಾಗ ನಮಗೆ ತಿಳಿದ ಹಾಗೆ ಹಲವಾರು ಕಡೆ ನಾವು ಓಡಾಡಿರ್ತೀವಿ, ಅಲ್ಲಿ ಸಾಂಕ್ರಾಮಿಕವಾಗಿರುವಂಥ ಕ್ರಿಮಿಕೀಟಗಳು ನಮ್ಮ ಮೇಲೆ ಆಗಿರುತ್ತೆ. ಆ ಪ್ರಯೋಗವನ್ನು ತಪ್ಪಿಸ್ಕೊಳ್ಳೋದು ದೃಷ್ಟಿಯಿಂದ ಈ ಒಂದು ಆಚರಣೆಯನ್ನು ಹಿರಿಯರು ತಗೊಂಡು ಬರ್ತಾರೆ, ಅರಿಶಿಣದ ನೀರನ್ನು ಎರಚುವಂಥದ್ದು. ಹೀಗೆ ನಾವು ಹೋಲಿ ಹಬ್ಬದಲ್ಲಿ ಬಣ್ಣವನ್ನು ಹಾ ವಿವಿಧ ಬಣ್ಣಗಳನ್ನ ಹಾಕಿ ಹೋಲಿ ಆಚರಣೆ ಹೇಗಿದೆ ಆ ರೀತಿಯ ಆಚರಣೆಯನ್ನು ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮಾಡ್ತಾರೆ. ಈಗಾಗಲೇ ನಡೆದಿರುವಂಥ ಬೆಂಗಳೂರು ಐತಿಹಾಸಿಕ ಕರಗ ಮಹೋತ್ಸವ ನಮ್ಮ ಬೆಂಗಳೂರು ಕರಗದಲ್ಲಿ ನೀವು ಗಮನಿಸಿರ್ಬೋದು. ಅಲ್ಲಿನ ದೇವಸ್ಥಾನ ಧರ್ಮರಾಯನ ದೇವಸ್ಥಾನದ ಆಚರಣೆಯಲ್ಲಿ ಒಂದು ದಿನ ಅಂದರೆ ಕರಗದ ನಂತರ ಆಗುವಂಥ ಒಂದು ಆಚರಣೆ ಈ ಅರಿಶಿನ ನೀರಿನ ಹೋಕುಳಿ. ಈ ಹೋಕುಳಿಯನ್ನು ಒಬ್ಬರ ಮೇಲೆ ಒಬ್ಬರು ಎರಚ್ಕೊಳ್ತಾ ಬರ್ತಾರೆ. ಇದು ಒಂದು ಆಚರಣೆ ಆದರೂ ಕೂಡ ಇದರ ಹಿಂದೆ ಇರುವಂಥ ಒಂದು ವೈಜ್ಞಾನಿಕ ಹಿನ್ನೆಲೆ ಏನಂತ ಹೇಳಿದ್ರೆ, ನಮಗೆ ಈ ಒಂದು ಓಡಾಟದಲ್ಲಿ, ಆಚರಣೆಯ ಓಡಾಟದಲ್ಲಿ ಆಗಿರುವಂಥ ಸೋಂಕನ್ನು ಅಥವಾ ಸಾಂಕ್ರಾಮಿಕ ರೋಗ ಏನಾದ್ರು ನಮಗೆ ತಗಲಿದ್ರೆ ಅದರಿಂದ ಮುಕ್ತಗೊಳ್ಳಲಿಕ್ಕೆ ಈ ಅರಿಶಿಣದ ನೀರು ನಮ್ಮನ್ನು ಕಾಪಾಡುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಆಚರಣೆ ನಡೀತಿದೆ. ನಮ್ಮ ಪೂರ್ವಿಕರು ಎಷ್ಟು ವೈಜ್ಞಾನಿಕವಾಗಿ ಯೋಚನೆ ಮಾಡ್ತಿದ್ರು, ಚಿಂತನೆ ಮಾಡ್ತಿದ್ರು ಅಂತ ಅದ್ಭುತವಾದಂಥ ಆಚರಣೆಯನ್ನು ಹೇಗೆ ನಮ್ಮೊಂದಿಗೆ ಜೋಡಿಸಿದ್ದಾರೆ ಅಂತ ಹೇಳಿದ್ರೆ, ನಮ್ಮನ್ನು ರಕ್ಷಿಸ್ಕೊಳ್ತಾ ಸಮಾಜದ ಹಿತವನ್ನು ಕಾಪಾಡೋದು ದೃಷ್ಟಿಯಲ್ಲಿ ತಂದಂಥ ಆಚರಣೆಗಳು ಇವೆಲ್ಲವೂ. ಹೀಗಾಗಿ ಅರಿಶಿಣವನ್ನು ಬಹಳ ನೈಸರ್ಗಿಕವಾದಂಥ ಅರಿಶಿಣವನ್ನು ಬಳಸಬೇಕು. ಅದನ್ನು ಬಳಸೋದ್ರಿಂದ ಈ ಎಲ್ಲ ಪರಿಣಾಮಗಳು ಕಾಣುತ್ತೆ. ಇನ್ನು ವಿಶೇಷವಾಗಿ ನೋಡೋದಾದರೆ ದೇವರ ಒಂದು ಅಲಂಕಾರಗಳಿಗೆ, ದೇವರ ಅಭಿಷೇಕಗಳಿಗೆ ಅರಿಶಿಣವನ್ನು ಬಳಸ್ತಾರೆ. ಅದರಲ್ಲೂ ವಿಷ್ಣುವಿನ ಅಲಂಕಾರಕ್ಕೆ ಅರಿಶಿಣವನ್ನು ಬಹಳ ಚೆನ್ನಾಗಿ ಬಳಸ್ತಾರೆ. ಇದು ನೀವು ಗಮನಿಸಿರ್ಬೋದು. ಈಗ ಶ್ರೀನಿವಾಸ ಕಲ್ಯಾಣ ಸಂದರ್ಭದಲ್ಲಿ ನೀವು ಗಮನಿಸಿರ್ಬೋದು, ಈ ವಿಗ್ರಹಗಳಿಗೆ ಅರಿಶಿಣದ ಉಂಡೆಗಳನ್ನು ದೇವರ ವಿಗ್ರಹಗಳ ಮೇಲೆ ಇಟ್ಟು ಅದಕ್ಕೆ ಅಭಿಷೇಕವನ್ನು ಮಾಡೋದನ್ನು ನಾವು ಸಾಮಾನ್ಯವಾಗಿ ವಿಷ್ಣುವಿನ ಅಲಂಕಾರದಲ್ಲಿ ನಾವು ಕಾಣ್ತೀವಿ. ಹೀಗೆ ಧಾರ್ಮಿಕ ಆಚರಣೆಗಳಲ್ಲೂ ಕೂಡ ಇದನ್ನು ಮಾಡ್ತಾ ಬಂದರೆ ಈ ಒಂದು ಆಚರಣೆ ಮೂಲಕ ನಮ್ಮ ವೈಯಕ್ತಿಕವಾದಂಥ ಆರೋಗ್ಯ ಹಾಗೂ ಸಾಮಾಜಿಕವಾಗಿರುವಂಥ ಆರೋಗ್ಯವನ್ನು ಕಾಪಾಡೋ ದೃಷ್ಟಿಯಲ್ಲಿ ಈ ಒಂದು ಆಯುರ್ವೇದ ಸಸ್ಯವಾದಂಥ ಅರಿಶಿಣದ ಅರಿಶಿನ ಕೊಂಬಿನಿಂದ ತಯಾರು ಮಾಡಿದಂಥ ನೈಸರ್ಗಿಕವಾದ ಅರಿಶಿನ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಮುಂದಿನ ಸಂಚಿಕೆಯಲ್ಲಿ ಮನೆಯ ಮುಂದೆ, ಅಂಗಡಿಗಳ ಮುಂದೆ, ಹೇಗೆ ಹೊರಗಡೆ, ಮನೆಯ ಹೊರಗಡೆ ನಿಂಬೆಹಣ್ಣು, ಮೆಣಸಿನ್ಕಾಯನ್ನು ಪೋಣಿಸಿ ತಗ್ಲಾಕಿರ್ತಾರೆ. ಈ ಒಂದು ಹಿನ್ನೆಲೆ ಯಾಕೆ ಯಾಕೆ ಇದನ್ನು ತಗ್ಲಾಕ್ತಾರೆ, ಇದರ ಹಿನ್ನೆಲೆ ಏನು, ಯಾಕೆ ಈ ಆಚರಣೆ ಬಂದಿದೆ ಅನ್ನೋದ್ರ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಅಲ್ವಾ? ನಮಸ್ತೆ ಸಮಸ್ತ ವೀಕ್ಷಕ ಬಂಧುಗಳೇ, ಹಲವಾರು ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಿದ್ದೀರಾ, ಮಾನಸಿಕವಾಗಿ ಹಾಗೂ ಚಿಂತನಾ ರೂಪದಲ್ಲಿ ಹಾಗೂ ದೈಹಿಕ ಸಮಸ್ಯೆಗಳಿಂದ ಒದ್ದಾಡ್ತಿದ್ದೀರಾ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಒಂದೇ, ಯೋಗ. ಯೋಗದಿಂದ ಶಾರೀರಿಕ ಸ್ವಸ್ಥ, ಮನಸ್ಸಿನ ಬಲವರ್ಧನೆ ಹಾಗೂ ಭಾವನೆಗಳನ್ನು ಅರಳಿಸ್ಕೊಳ್ಳೋದಕ್ಕೆ ಯೋಗ ತುಂಬ ಅವಶ್ಯಕ. ಅದರಲ್ಲೂ ಇವತ್ತಿನ ಬ್ಯುಸಿ ಜೀವನದಲ್ಲಿ ನಮ್ಮನ್ನು ನಾವು ಆರಾಮದಾಯಕವಾಗಿ ಮಾಡ್ಕೊಳ್ಳೋದಕ್ಕೆ ಯೋಗ ಒಂದು ಸರಳ ಉಪಾಯ. ವೇದಿಕ್ ಪವರ್ ಯೋಗ ಅಕಾಡೆಮಿ ವತಿಯಿಂದ ವಿಶೇಷ ಯೋಗ ಅಭ್ಯಾಸವನ್ನು ಇಲ್ಲಿ ಸಾಂಪ್ರದಾಯಿಕ ರೂಪದಲ್ಲಿ ಹೇಳ್ಕೊಳ್ಳಲಾಗ್ತಿದೆ. ಭಾರತೀಯ ಶಿಕ್ಷಣ ಆಧಾರಿತವಾದಂಥ ಅಷ್ಟಾಂಗ ಯೋಗದ ಒಂದು ಪರಿಕರೆಯಲ್ಲಿ ಯೋಗವನ್ನು ಸಾಂಪ್ರದಾಯಿಕವಾಗಿ ಕಲಿಸಲಾಗ್ತಿದೆ. ಇದರಿಂದ ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾದಂಥ ಸಮಸ್ಯೆಗಳನ್ನು ಹೊರಬಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂಥ ಬೌದ್ಧಿಕ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ತಾ ಆಧ್ಯಾತ್ಮಿಕತೆ ಎಡೆಗೆ ಹೋಗೋದ್ರ ಮೂಲಕ ನಮ್ಮ ಜೀವನವನ್ನು ಯಶಸ್ಸುಗೊಳಿಸ್ಕೊಳ್ತಾ ಸಾರ್ಥಕತೆ ಎಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಯೋಗ ತರಗತಿಗಳು ತುಂಬ ಸೂಕ್ತವಾಗಿದೆ. ನುರಿತರಾದಂಥ ಯೋಗ ಶಿಕ್ಷಕರಿಂದ ಈ ಒಂದು ತರಬೇತಿಯನ್ನು ಗೊಳಿಸಲಾಗ್ತಿದೆ. ಈ ಒಂದು ಯೋಗ ತರಬೇತಿಯು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ನಿಮಗೆ ಲಭ್ಯವಿರುತ್ತೆ. ಹಾಗೆ ಈ ಒಂದು ಕೆಳಗಡೆ ಬರ್ತಿರುವಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಯೋಗ ಅಭ್ಯಾಸ ಮಾಡೋಣ, ರೋಗದಿಂದ ದೂರ ಆಗೋಣ. ಧನ್ಯವಾದ.